Audio Jungle. Audio Jungle.
ಭ್ರಷ್ಟ ಕಾಂಗ್ರೆಸ್ ಸರ್ಕಾರಕ್ಕೆ, ಭ್ರಷ್ಟ ಕಾಂಗ್ರೆಸ್ ಸರ್ಕಾರಕ್ಕೆ, ಭ್ರಷ್ಟ ವಸತಿ ಸಚಿವರಿಗೆ, ಭ್ರಷ್ಟ ಕಾಂಗ್ರೆಸ್ ಸರ್ಕಾರಕ್ಕೆ, ಭ್ರಷ್ಟ ಕಾಂಗ್ರೆಸ್ ಸರ್ಕಾರಕ್ಕೆ, ಹಗರಣದಲ್ಲಿ ಮುಳುಗಿರತಕ್ಕಂಥ ಭ್ರಷ್ಟ ಕಾಂಗ್ರೆಸ್ ಸರ್ಕಾರಕ್ಕೆ, ಬಡವರ ಕಲ್ಯಾಣ ಮಾಡದೇ ಇರುವ ಭ್ರಷ್ಟ ಕಾಂಗ್ರೆಸ್ ಸರ್ಕಾರಕ್ಕೆ
ತೊಲಗಲಿ ತೊಲಗಲಿ
ಕಾಂಗ್ರೆಸ್
ತೊಲಗಲಿ ತೊಲಗಲಿ.
ಕಾಂಗ್ರೆಸ್ ತೊಲಗಲಿ.
ಎಲ್ಲ
ಭಾರತ್ ಮಾತಾ ಕಿ.
ಎಲ್ಲ ಹಿರಿಯರಿಗೆ, ಕಾರ್ಯಕರ್ತ ಬಂಧುಗಳಿಗೆ ಇನ್ನೊಂದು ವಿನಂತಿ.
ಇವತ್ತು ಸಾಂಕೇತಿಕವಾಗಿ ಇದು ಪ್ರಾರಂಭ. ಕರ್ನಾಟಕ ರಾಜ್ಯದಲ್ಲಿರತಕ್ಕಂಥ ಭ್ರಷ್ಟ ಕಾಂಗ್ರೆಸ್ ಸರ್ಕಾರ ಸರ್ಕಾರ ಅಧಿಕಾರಕ್ಕೆ ಬಂದಾಗಿನಿಂದಲೂ ಸಹಿತ ಒಂದಿಲ್ಲ ಒಂದು ಭ್ರಷ್ಟಾಚಾರವನ್ನು ಮಾಡ್ತಾ ಜನಪರ ಯೋಜನೆಗಳನ್ನು ಮಾಡಲಾರ್ದ ರಾಜ್ಯದಲ್ಲಿ ಇವತ್ತು ಬಡವರಿಗೆ ಸಿಗಬೇಕಾಗಿರ್ತಕ್ಕಂಥ ಮನೆಗಳನ್ನ, ಒಂದು ಕಾಲ ಇತ್ತು ಆಶ್ರಯ ಮನೆಗಳನ್ನ ನಿರಾಶ್ರಿತರಿಗೆ ಕೊಡಬೇಕನ್ನುವಂಥ ಕಾಲದಲ್ಲಿ ಇವತ್ತು ಭ್ರಷ್ಟ ಕಾಂಗ್ರೆಸ್ ಸರ್ಕಾರ ಏನ್ ಮಾಡಕತ್ತೈತೆ ಅಂದ್ರೆ ಲಂಚ ತಗೊಂಡ್ ಮನಿ ಕೊಡಕತ್ತಾರ. ಇದನ್ನ ನಾವು ಭಾರತೀಯ ಜನತಾ ಪಾರ್ಟಿ ವಿರೋಧ ಪಕ್ಷದವ್ರು ಹೇಳ್ತಕ್ಕಂಥದ್ದಲ್ಲ, ಸ್ವತಃ ಇದನ್ನ ಕಾಂಗ್ರೆಸ್ ಪಕ್ಷದ ಶಾಸಕರಾಗಿರ್ತಕ್ಕಂಥ ಬಿ ಆರ್ ಪಾಟೀಲ್ ರವರೇ ಹೇಳಿರ್ತಕ್ಕಂಥದ್ದು. ಬಿ ಆರ್ ಪಾಟೀಲ್ ರವರು ಹೇಳಿರ್ತಕ್ಕಂಥದ್ದನ್ನ ಮಾಧ್ಯಮದಲ್ಲಿ ತಾವೆಲ್ಲ ಗಮನಿಸಿರಿ. ಬಿ ಆರ್ ಪಾಟೀಲ್ ಯಾವ ರೀತಿ ಅಚಲವಾಗಿ ಅದಾರಂತಂದ್ರೆ, ನಾ ಹೇಳಿರುವಂತ ಹೇಳಿಕೆ ತಪ್ಪಾಗಿದ್ರೆ ಸಹಿತ ನೀವು ತನಿಖೆಯನ್ನು ಮಾಡಬಾರದು ಅಂತೇಳಿ ಅಷ್ಟು ಕಡಾಖಂಡಿತವಾಗಿ ಹೇಳ್ತಾರೆ. ಅಂದ್ರೆ ರಾಜ್ಯದಲ್ಲಿರ್ತಕ್ಕಂಥ ಭ್ರಷ್ಟ ಕಾಂಗ್ರೆಸ್ ಸರ್ಕಾರ ಯಾವ ರೀತಿ ಭ್ರಷ್ಟಾಚಾರ ಮಾಡಕತ್ತೈತೆ ಅನ್ನುವಂಥದ್ದು ತಾವು ವಿಚಾರ ಮಾಡಬೇಕಾಗಿರ್ತಕ್ಕಂಥ ವಿಷಯ ಬಂಧುಗಳೇ. ಕೇವಲ ಇದು ಒಂದೇ ಅಲ್ಲ, ಇವತ್ತು ವಸತಿ ಯೋಜನೆ ನಡೆದಿರ್ತಕ್ಕಂಥ ಹಗರಣ ಒಂದೇ ಅಲ್ಲ, ಹಿಂದೆ ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡಕ್ಕೆ ಮಹರ್ಷಿ ವಾಲ್ಮೀಕಿ ನಿಗಮದಲ್ಲಿ ನಡೆದಿರ್ತಕ್ಕಂಥ ಹಗರಣ ಇರ್ಬೋದು, ಇನ್ನೂ ಸಾಕಷ್ಟು ಹಗರಣಗಳನ್ನ ಈ ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಬಂದಾಗಲಿಂದನೂ ಮಾಡ್ಕೋತ ಬಂದೈತಿ. ಈ ವ್ಯವಸ್ಥೆಯನ್ನು ನೋಡಿ ಇವತ್ತು ಭಾರತೀಯ ಜನತಾ ಪಾರ್ಟಿ ಇವತ್ತು ಇದು ಪ್ರಾರಂಭ, ಇದು ಮುಂದೆ ಹಂತ ಹಂತವಾಗಿ ಈ ಸರ್ಕಾರ ತೊಲಗುವವರೆಗೂ ಸಹಿತ ಭಾರತೀಯ ಜನತಾ ಪಾರ್ಟಿ ಹೋರಾಟ ಮಾಡ್ತೈತಿ. ಅದ್ರ ಜೊತೆ ಇಲ್ಲಿರ್ತಕ್ಕಂಥ ನಗರಸಭೆ ನಗರಸಭೆ ನಮ್ಮ ಮಾನ್ಯ ಸದಸ್ಯರು ಮತ್ತು ಇಲ್ಲೆಲ್ಲ ಇನ್ನೂ ಸಾಕಷ್ಟು ವಿಚಾರಗಳನ್ನ ಮಾತಾಡ್ತಾರೆ. ನಾನು ಅದರ ಒಂದು ವಿಚಾರವನ್ನು ಹೇಳ್ತೇನೆ. ಇದೇ ಒಬ್ರು ಇಲ್ಲಿ ನಮ್ಮ ಹಿರಿಯರು ಬಂದಿದ್ರು, ಅವ್ರು ಏನು ಹೇಳಿದ್ರು ಅಂದ್ರೆ, ಈ ಎ ಖಾತಾ ಬಿ ಖಾತಾ ಅಂತೇಳಿ ಸರ್ಕಾರ ಮಾಡ್ ಮಾಡ ಮಾಡಿಕೊಡ್ತಕ್ಕಂಥ ಆ ಎ ಖಾತಾ ಬಿ ಖಾತಾ ಮಾಡ್ಬೇಕಾಗಿತ್ತಂದ್ರೆ ಅದಕ್ಕೆ ನೂರು ರೂಪಾಯಿ ಫೀ ಐತಿ, ಅದ್ರ ಜೊತೆಗೆ ಟ್ಯಾಕ್ಸ್ ತುಂಬಬೇಕು, ಮತ್ತು ಅದಕ್ಕೆ ಕಾಲಮಿತಿ ಭಾಳಷ್ಟಿಲ್ಲ, ಸಕಾಲದಲ್ಲಿ ಮಾಡಿಕೊಡ್ಬೇಕಾಗಿರ್ತಕ್ಕಂಥದ್ದು. ಅದನ್ನ ಇಲ್ಲಿರ್ತಕ್ಕಂಥ ನಗರಸಭೆ ಅಧಿಕಾರಿಗಳು ಸುಮಾರು ಒಂದು ಫೈಲಿಗೆ ಐದು ಸಾವಿರ ರೂಪಾಯಿನ ಲಂಚ ಪಡೆಯಕತ್ತಾರೆ. ಒಂದು ವೇಳೆ ಅವ್ರು ಲಂಚ ಕೊಡ್ಲಿಲ್ಲ ಅಂದ್ರೆ ಆ ಫೈಲ್ ಖಾನೆ ಆಗ್ತದೆ. ಯಾಕಂದ್ರೆ ಇಲ್ಲ ಮಕ್ಳು ಅದಾರ, ಅವರು ಏಪ್ರಿಲ್ನಾಗ ಅರ್ಜಿ ಕೊಟ್ರ, ಏಪ್ರಿಲ್ನಾಗ ಅರ್ಜಿ ಕೊಟ್ರೆ ಇವತ್ತು ಜೂನ್ ಆರು ಎರಡು ತಿಂಗಳಾದ್ರೆ ಇವತ್ತಿಗೆ ಬಂದೈತಿ. ಆದ್ರೆ ಈ ರೀತಿ ಒಂದು ದುರಾಡಳಿತ ಜನಸಾಮಾನ್ಯರಿಗೆ ಕೆಲಸ ಕಾರ್ಯಗಳಾಗುವಂಥದ್ದು ಭಾಳಷ್ಟು ವಿಳಂಬ ಆಗತೈತಿ. ಆ ಹಿನ್ನೆಲೆ ಒಳಗೆ ಇದು ಎಚ್ಚೆತ್ತುಕೊಳ್ಳದೆ ಇದ್ರೆ ಮುಂದಿನ ದಿನಮಾನದಲ್ಲಿ ಭಾರತೀಯ ಜನತಾ ಪಾರ್ಟಿ ಉಗ್ರವಾಗಿರ್ತಕ್ಕಂಥ ಹೋರಾಟವನ್ನು ಮಾಡ್ತೈತಿ. ಮತ್ತು ನಾವು ಇವತ್ತು ಯಾಕರ ಯಾರ್ಯಾರೋ ವಿಚಾರಗಳನ್ನು ಹೇಳಿದ್ರು, ಮನವಿ ಯಾರಿಗೆ ಕೊಡೋದು, ಯಾಕರ ಇಲ್ಲೆಲ್ಲ ತುಡುಗ್ರ ಅದಾರ, ಯಾರಿಗೆ ಕೊಡ್ಬೇಕು ನಾವು ಮನವಿ, ಯಾಕಂದ್ರೆ ಕಳ್ಳನ ಕೈಯಾಗ ಕೀಲಿ ಕೊಟ್ಟಂಗೆ ಆಕೈತಿ. ಅದಕ್ಕೆ ನಾವು ಮಾಧ್ಯಮದವ್ರಿಗೆ ವಿನಂತಿಯನ್ನು ಮಾಡ್ತೀವಿ. ಯಾಕಂದ್ರೆ ಈ ಭ್ರಷ್ಟ ವ್ಯವಸ್ಥೆಯನ್ನು ಸುಧಾರಿಸಬೇಕಾಗಿತ್ತರ ಮಾಧ್ಯಮ, ನಾವು ಮಾಧ್ಯಮದವರ ಮುಖಾಂತರ ವಿನಂತಿಯನ್ನು ಮಾಡ್ತೀವಿ. ರಾಜ್ಯದಲ್ಲಿ ಆಗಿರ್ತಕ್ಕಂಥ ಈ ವಸತಿ ಯೋಜನೆ ನಗರನೇ ಇರ್ಬೋದು, ಇಲ್ಲಿ ಸ್ಥಳೀಯವಾಗಿ ನಗರಸಭೆಯಲ್ಲಿ ಇರ್ತಕ್ಕಂಥ ಈ ಎ ಖಾತಾ ಬಿ ಖಾತಾ ವ್ಯವಸ್ಥೆಯನ್ನ ಸರಿಪಡಿಸುವಂಥ ವ್ಯವಸ್ಥೆಯನ್ನು ತಾವು ಮಾಧ್ಯಮದಲ್ಲಿ ಪ್ರಚಾರ ಮಾಡಿ ಜನಸಾಮಾನ್ಯರಿಗೆ ಅನುಕೂಲ ಮಾಡಿಕೊಡುವಂಥ ಕೆಲಸ ಮಾಡ್ಬೇಕಂತೇಳಿ ತಮ್ಮೆಲ್ಲರಿಗೂ ವಿನಂತಿಯನ್ನು ಮಾಡಿ ನನ್ನ ಮಾತನ್ನು ಮುಗಿಸ್ತೀನಿ. ಈ ಸಭೆಯನ್ನು ಉದ್ದೇಶಿಸಿ ನಮ್ಮ ಪಕ್ಷದ
ಅದನ್ನ ವಿಲೇವಾರಿ ಮಾಡಿ ಕೊಡಬೇಕಾಗಿತ್ತು. ಮೂರ್ ಮೂರ್ ನಾಲ್ಕು ನಾಲ್ಕು ತಿಂಗಳಾದ್ರೂ ಆ ಫೈಲ್ಗಳು ಸಿಗ್ತಾ ಇಲ್ಲ. ಯಾಕಂದ್ರ ಟೇಬಲ್ ಬಡ್ಡೆ ಕೈ ಹಾಕಿ ಅವ್ರು ರೊಕ್ಕ ಕೊಟ್ಟಾಗ ಟೇಬಲ್ ಹುಡ್ಕ್ಯಾಡ್ ತೆಗಿ ಫೈಲ್ ಹುಡ್ಕ್ಯಾಡ್ ತೆಗಿತಾರ. ಅಂತ ಪರಿಸ್ಥಿತಿ ಈಗಾಗಲೇ ಸಾಕಷ್ಟು ಜನ ಸಾರ್ವಜನಿಕರು ಹೇಳ್ಕೊಂಡಾರ. ಇದು ಬಿಜೆಪಿ ಕಾರ್ಯಕರ್ತರು, ಬಿಜೆಪಿ ಪ್ರಮುಖರು ಹೇಳುವಂತ ಮಾತಲ್ಲ, ಸಾರ್ವಜನಿಕರು ಹೇಳುವಂತ ಮಾತು. ವಸತಿ ಇಲಾಖೆ ಒಳಗೆ ಭ್ರಷ್ಟಾಚಾರ ಆಗಿದ್ದನ್ನ ಸ್ವಪಕ್ಷದ ಶಾಸಕರು, ಪ್ರತಿನಿಧಿಗಳು, ಅವರೊಬ್ಬರು ವಿಧಾನಸಭೆ ಸದಸ್ಯರು ಹೇಳ್ತಾರ. ವಸತಿ ಯೋಜನೆ ಒಳಗ ನಾವು ಮಾಡಿರುವಂತಹ ಶಿಫಾರಸು ಪತ್ರಕ್ಕೆ ವಸತಿಯಿಂದ ಮನೆ ಶಾಂಕ್ಷನ್ ಆಗಿಲ್ಲ ಬಡವರಿಗೆ. ಆದ್ರ ಸರ್ಕಾರದ ವ್ಯವಸ್ಥೆ ಒಳಗ ಪ್ರತಿಯೊಬ್ಬ ಹೆಜ್ಜೆ ಒಳಗೂ ಏಜೆಂಟ್ ಅದಾರ. ಆ ಏಜೆಂಟ್ರ ಮುಖಾಂತರ ದುಡ್ಡನ್ನು ಕೊಟ್ರೆ ಶಾಂಕ್ಷನ್ ಮಾಡಿ ಕೊಡ್ತಾರ ಅನ್ನುವಂಥ ಆರೋಪವನ್ನ ಪತ್ರದ ಲೇಖನಿ ಮುಖಾಂತರ ಆರೋಪ ಮಾಡ್ಯಾರ. ಅದ್ರ ಮೀರಿನೂ ಏನ್ ಹೇಳ್ಯಾರಂದ್ರ ಅವರು ಶಾಸಕರು, ಇದು ನಾ ಹೇಳಿದ್ದು ಸುಳ್ಳಾಗಿದ್ರ ನೀವು ಯಾವುದೇ ತನಿಖೆ ಮಾಡಿ ತನಿಖೆಗೆ ನಾ ಸಿದ್ಧ ಅದನು ನನ್ನ ಹೇಳಿಕೆಗೆ ಅನ್ನುವಂಥ ಹೇಳಿಕೆಯನ್ನು ಕೊಟ್ಟಾರ. ಇಡೀ ಮಾಧ್ಯಮದ ಮುಖಾಂತರ ಇಡೀ ರಾಜ್ಯದ ತುಂಬಾ ಎಲ್ಲರಿಗೂ ಪ್ರಸಾರ ಆದಂತ ವಿಷಯ ಇದು. ಇನ್ನು ಮುಧೋಳದೊಳಗ ಒಂದು ಟಿ ಸಿ ಕೊಡಂಗಿಲ್ಲ ರೈತರಿಗೆ. ಹೋದ ತಕ್ಷಣ ಟಿ ಸಿ ಹಂಗ ಕೊಡ್ತಿದ್ರು. ಈಗ ಪ್ರತಿಯೊಬ್ಬ ರೈತರು ಮೂರು ಲಕ್ಷ ರೂಪಾಯಿ ಕೊಡ್ಬೇಕು ಟಿ ಸಿಗೆ. ಸರಿಯಾಗಿ ನೀರಾವರಿ ಯೋಜನೆಗಳಿಲ್ಲ, ಅಭಿವೃದ್ಧಿ ಕೆಲಸ ಅಂತೂ ಶೂನ್ಯ ಐತಿ ನಮ್ಮ ಮುಧೋಳ ಮತಕ್ಷೇತ್ರದ. ಎಲ್ಲದರೊಳಗೂ ಭ್ರಷ್ಟಾಚಾರ, ಸುಲಿಗೆ, ಅನಾಚಾರ, ಈ ಎಲ್ಲ ವ್ಯವಸ್ಥೆ ಒಳಗೆ ಮುಳುಗಿ ಬಿಟ್ಟೈತಿ ಕಾಂಗ್ರೆಸ್ ಸರ್ಕಾರ. ಈ ವ್ಯವಸ್ಥೆಯನ್ನು ಹೋಗಲಾಡಿಸೋದು ಯಾರು?